ಎಲ್ಲರಿಗೂ ನಮಸ್ಕಾರಗಳು. ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ವಿಜಯಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಏಳೂರು ಹನುಮನ ಒಂದು ಕವನ. ರಾಮನ ಮಾತಿಗೆ ನೆಲೆ ನಿಂತ ವಾನರೇಶ, ಏಳೂರು ಒಡೆಯನಾಗಿ ಅವತರಿಸಿದ ಯಲುಗುರೇಶ. ಶಿಲೆಯು ಸಿಡಿದ್ದರಿಂದ ಉದ್ಭವಿಸಿದೆ ನೀನು, ಮಾತಾಡುವ ಹನುಮನೆಂದು ಭಕ್ತರ ಕಾಮಧೇನು. ಸೋಂದಿ ವಾದಿರಾಜರ ಸ್ಪರ್ಶದಿ ಸ್ಥಾಪಿತ ಪವಿತ್ರ ವಿಗ್ರಹ, ಕೋರವಾರದಲ್ಲೇ ನೆಲೆಸುವೆನೆಂದು ಕೊಟ್ಟೆ ಆಗ್ರಹ. ಐದಡಿ ಮೂರುತಿ ಕಾಣಲು ನೀ ಶಾಲಿಗ್ರಾಮ, ಭಕ್ತರ ಬೇಡಿಕೆ ಈಡೇರಿಸುವೆ ಭಜಿಸುತ್ತ ರಾಮ ರಾಮ. ರಾಜನ ಕನಸಲಿ ಆಗ್ರಹಿಸಿದೆ ನಾನಿರುವೆ ತುಳಸಿಗೇರಿಲಿ, ಆದಷ್ಟು ಬೇಗ ನನ್ನ ವಿಗ್ರಹ ಪ್ರತಿಷ್ಠಾಪನೆಯಾಗಲಿ. ಬಾಗಲಕೋಟೆಯ ಕಿಷ್ಕಿಂದೆಯ ಪರ್ವತದಿ ನೆಲೆಸಿದೆ ಮಹಾರಾಜ, ತಿರುಪತಿ ದರ್ಶನವ ನಿನ್ನಲ್ಲೇ ಕಲ್ಪಿಸಿದೆ. ರೈತನ ಉಳುಮೆಯ ನೇಗಿಲದಿ ದೊರಕಿದ ಶಿಲೆಯು, ಎತ್ತಿನ ಬಂಡಿಯಲಿ ನಿರ್ಧರಿಸಿತು ಜಾಗವ ನಂದಿಯು. ಲಂಕೆಯ ಯುದ್ಧದಿ ಗೆದ್ದ ದಕ್ಷಿಣಾಭಿಮುಖವು, ಆಂಜನೇಯ ಅನುಗ್ರಹದಿ ಉದಯಿಸಿತು ಹಲಗಣಿ ಜನರ ನಗುವು. ಬಾಗಲಕೋಟೆಯ ನಗರದಿ ನೆಲೆಸಿದ ಹನುಮಪ್ಪ, ಅಚನೂರು ಗ್ರಾಮದಿ ಒಡಮೂಡಿದವನಪ್ಪ. ಬೆಟ್ಟದ ಮೇಲೆ ನಿಂತ ಪ್ರಚಂಡ ಬಾಹುಬಲಿಯು, ನಿನ್ನೊಂದಿಗೆ ಶೋಭಿಸುತ್ತಿಹ ನರಸಿಂಹನ ನೆಲೆಯು. ಕೃಷ್ಣಾ ತೀರದಿ ವಿಪ್ರ ಸ್ನಾನ ಮಾಡುವ ಶಿಲೆಯಲಿ ಅಡಗಿಹ ನೀನು, ಸ್ವಪ್ನದಿ ಬಂದು ತಿಳುಹಿದೆ ಇಲ್ಲೇ ನೆಲೆಸುವೆ ನಾನು. ನದಿಯಿಂದ ಹೂವಿನಂತೆ ಅನಾಯಾಸವಾಗಿ ಬಂದೆ ನೀನು, ದಿನ್ನೆಗೆ ಬಂದು ಆಕಳ ಜಾಗದಿ ಗೋವಿನ ದಿನ್ನೆ ಹನುಮನಾದೆ. ಬರದಲ್ಲಿ ಬೆಳೆಗೆ ಮಳೆ ಕೊಡುವ ಕಂಬಾಗೀಶ, ಪೂರ್ವಾಭಿಮುಖವಾಗಿ ನಿಂತ ವಾರೀಶ. ಅಚನೂರಿಂದ ಚಲಿಸಿ ಬಂದ ಹನುಮ, ಧನ್ಯವಾಯಿತು ಕಂಬಾಗಿ ಕ್ಷೇತ್ರ ಜನರ ಜನುಮ. ಧನ್ಯವಾದಗಳು.